ಆತ್ಮೀಯರೇ, 2024-25 ಈ ಒಂದು ಶೈಕ್ಷಣಿಕ ವರ್ಷಕ್ಕೆ ನಮ್ಮ ಶಾಲಾ STSನಲ್ಲಿ ನಾವು ಪಠ್ಯಪುಸ್ತಕ ಟೆಕ್ಸ್ಟ್ ಬುಕ್ಗಳ ಒಂದು receive delivery challan ಹೇಗೆ ಮಾಡಿಕೊಳ್ಳಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. ನಾವು text book receive delivery challan ಮಾಡ್ಕೋಬೇಕಾದ್ರೆ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಬ್ರೌಸರ್ ಒಂದನ್ನು ಓಪನ್ ಮಾಡಿಕೊಂಡು STS ವೆಬ್ಸೈಟ್ನಲ್ಲಿ ಸ್ಕೂಲ್ ಲಾಗಿನ್ನಲ್ಲಿ ನಮ್ಮ ಶಾಲಾ STSನ ಯೂಸರ್ ನೇಮ್, ಪಾಸ್ವರ್ಡ್ ಮತ್ತು ಕ್ಯಾಪ್ಚಾ ನಮೂದಿಸಿ ಲಾಗಿನ್ ಆಗಬೇಕು. ಲಾಗಿನ್ ಆಗಿ ಹೋಮ್ ಪೇಜ್ಗೆ ಬಂದಾಗ ಎಡಗಡೆ ಕಾಣ್ತಕ್ಕಂಥ ಮೆನುಗಳಲ್ಲಿ ನಾವು ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ಗೆ ಬರಬೇಕು. ಇದರಲ್ಲಿ ಏಳನೇ option receive delivery challan options ಮೇಲೆ ನಾವು ಕ್ಲಿಕ್ಕನ್ನು ಮಾಡಿದಾಗ receive delivery challan detail interface page ಕಾಣಿಸಿಕೊಳ್ತದೆ. ಇಲ್ಲಿ ಅಕಾಡೆಮಿಕ್ ಇಯರ್ 2024-25 ಅಂತ ಇರಬೇಕು. ಕೆಳಗಡೆ ಒಂದು ಟೇಬಲ್ನಲ್ಲಿ ಇಲ್ಲಿ DC number ಅಂತ ಬ್ಲೂ ಕಲರ್ನಲ್ಲಿದೆ. Next DC type free, supply date ಇದೆ, ಎಕ್ಸ್ಪೆಕ್ಟೆಡ್ ಡೇಟ್ ಮತ್ತು ರಿಸೀವ್ ಡೇಟ್ ಬ್ಲ್ಯಾಂಕ್ ಇದೆ. Total number of books supplieds ಇಲ್ಲಿ ಬುಕ್ಸ್ನ ಸಂಖ್ಯೆಯನ್ನು ತೋರಿಸ್ತದೆ. ರಿಸೀವ್ಡ್ ಕ್ವಾಂಟಿಟಿ 0 ಇದೆ. ನೆಕ್ಸ್ಟ್ ಕಾಲಮಲ್ಲಿ 0 ಇದೆ. ಈಗ ನಾವು ರಿಸೀವ್ ಮಾಡ್ಕೋಬೇಕಾದ್ರೆ ಈ ಒಂದು ಬ್ಲೂ ಕಲರ್ ಲಿಂಕ್ BRC ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ನೆಕ್ಸ್ಟ್ ಇಂಟರ್ಫೇಸ್ ಪೇಜ್ನಲ್ಲಿ text book receive standard wise ಅಂತ ತೋರಿಸುತ್ತೆ. ಮೇಲ್ಗಡೆ ಎಲ್ಲ ಇಲ್ಲಿ supply from, challan ID, challan type, date of supply, expected delivery date ಇರ್ತದೆ. ಕೆಳಗಡೆ ಇರ್ತಕ್ಕಂಥ ಟೇಬಲನ್ನು ನೋಡಿದಾಗ ಇಲ್ಲಿ ಸೀರಿಯಲ್ ನಂಬರ್ ಇದೆ, ಕ್ಲಾಸ್ ಇದೆ, ಕ್ಲಾಸ್ ಸ್ಟ್ರೆಂಗ್ತ್ ಇದೆ ಮತ್ತು ಟೋಟಲ್ ಟೈಟಲ್ ಎಷ್ಟಿವೆ, ಆಮೇಲೆ ಟೋಟಲ್ ಬುಕ್ಸ್ ರಿಕ್ವೆಸ್ಟೆಡ್ಡು, ಆಮೇಲೆ ಟೋಟಲ್ ಬುಕ್ಸ್ ಸಪ್ಲೈಡು, ಆಮೇಲೆ ಟೋಟಲ್ ಬುಕ್ಸ್ ರಿಸೀವ್ಡ್ 0 ಇದೆ, 0 ಇದೆ. Return quantity shortage of books blank ಇದೆ. ಟೋಟಲ್ ಕಾಸ್ಟ್, ರಿಸೀವ್ ಡೇಟ್ ಇವೆಲ್ಲ ಏನಿದೆ ಖಾಲಿ ಇದೆ. ಈಗ ನಾವು ಈ ಒಂದು ಟೆಕ್ಸ್ಟ್ ಬುಕ್ ರಿಸೀವ್ ಮಾಡ್ಕೋಬೇಕಾದ್ರೆ ಇಲ್ಲಿ ಕ್ಲಾಸ್, ಇಲ್ಲಿ ಕಾಣ್ತಕ್ಕಂಥ ಕ್ಲಾಸ್ ಮೇಲೆ ಫಸ್ಟ್ ಸ್ಟ್ಯಾಂಡರ್ಡ್ ಕ್ಲಾಸ್ನಲ್ಲಿ ಮೊದಲನೇ ಫಸ್ಟ್ ಇದ್ರ ಮೇಲೆ ನಾನು ಕ್ಲಿಕ್ಕನ್ನು ಮಾಡಿದಾಗ ಈ ಒಂದು ನೆಕ್ಸ್ಟ್ ಇಂಟರ್ಫೇಸ್ ಪೇಜ್ನಲ್ಲಿ text book receive title wise ಅಂದರೆ ಇಲ್ಲಿ ಒಂದು ಟೈಟಲ್ ವೈಸ್ ಟೆಕ್ಸ್ಟ್ ಬುಕ್ಕನ್ನು ರಿಸೀವ್ ಮಾಡ್ತಕ್ಕಂಥ ಒಂದು ಪೇಜ್ ತೆರೆದುಕೊಳ್ತಾ ಇಲ್ಲಿ ರಿಸೀವ್ ಡೇಟ್ ಇದೆ. ಇಲ್ಲಿ ಕ್ಯಾಲೆಂಡರ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕೆಳಗಡೆ ಕಾಣ್ತಕ್ಕಂಥ ಥರ್ಸ್ಡೇ ಮೇ 23, 2024 ಈ ಒಂದು ಡೇಟನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಒಂದು ವೇಳೆ ನಾವು ಸಿಸ್ಟಮ್ನಲ್ಲಿ ಮಾಡ್ತಾಯಿದ್ರೆ ನಾವು ನಮಗೆ ಬೇಕಾದ ಅಂದರೆ ಯಾವುದೇನು ಸಪ್ಲೈ ಆಗಿದೆಯೋ ಅದೇ ಡೇಟನ್ನು ನಾವು ಇಲ್ಲಿ ರಿಸೀವ್ ಡೇಟ್ ರಿಸೀವ್ ಮಾಡ್ಕೋಬೇಕು ಅಥವಾ ಅದೇ ರಿಸೀವ್ ಡೇಟನ್ನು ಕೂಡ ಅದನ್ನೇ ಹಾಕಬೇಕು ಅಂದರೆ ಅಲ್ಲಿ ಡೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಆಪ್ಷನ್ಸ್ ಇರ್ತದೆ. ಬಟ್ ನಾವು ಮೊಬೈಲ್ನಲ್ಲಿ ಮಾಡ್ತಿದ್ರೆ ನಾವು ರಿಸೀವ್ಡ್ ಡೇಟನ್ನು ಇಲ್ಲಿ ಕೆಳಗಡೆ ಏನು ತೋರಿಸ್ತದೆ ಇದನ್ನು ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಆಪ್ಷನ್ಸ್ ಇರ್ತದೆ. ಈಗ ಡೇಟನ್ನು ನಾವು ಇಲ್ಲಿ ಮೆನ್ಷನ್ ಮಾಡಿದ ನಂತರ ಇಲ್ಲಿ ರಿಸೀವ್ಡ್ ಟೇಬಲ್ನಲ್ಲಿ ನೋಡಲಾಗಿ ಇಲ್ಲಿ ಮೊದಲಿಗೆ ಸೀರಿಯಲ್ ನಂಬರು, ಟೈಟಲ್ ಕೊಡಿದೆ, ಟೈಟಲ್ ನೇಮ್ ಇದೆ, estimated class strength as per SATS data ಅಂದರೆ ಈ ಒಂದು ಡೇಟಾವನ್ನು ನಾವು ಏನು ಟೆಕ್ಸ್ಟ್ ಬುಕ್ಕಾಗಿ ಇಂಡೆಂಟ್ ಏನು ಸಲ್ಲಿಸ್ತಾ ಇರ್ತೇವೆ ಆ ಸಮಯದಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಸ್ಟ್ರೆಂಗ್ತನ್ನು ಇಲ್ಲಿ ಅದು ತೋರಿಸ್ತದೆ. ಆಮೇಲೆ ಕ್ವಾಂಟಿಟಿ ಆಫ್ ಬುಕ್ಸ್ ರಿಕ್ವೆಸ್ಟೆಡ್, ನಾವು ಆ ಒಂದು ಕ್ಲಾಸ್ಗೆ ನಾವು ಎಷ್ಟು ಟೆಕ್ಸ್ಟ್ ಬುಕ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆವೋ ಆ ಒಂದು ಸ್ಟ್ರೆಂಗ್ತನ್ನು ಇಲ್ಲಿ ತೋರಿಸುತ್ತದೆ. ಆಮೇಲೆ total number of books being supplied, ಅಂದರೆ ಅವರು ಈಗ ಸಪ್ಲೈ ಮಾಡಿರ್ತಕ್ಕಂಥ ಬುಕ್ಸ್ಗಳ ಸಂಖ್ಯೆಯನ್ನು ಕೂಡ ಇಲ್ಲಿ ತೋರಿಸ್ತದೆ. ನೆಕ್ಸ್ಟ್ ಇಲ್ಲಿ total books received in good ಕಂಡೀಷನ್ನಲ್ಲಿ ಇಲ್ಲಿಯೂ ಕೂಡ ಇಲ್ಲಿ ಒಂದು ಟೋಟಲ್ ಬುಕ್ಸ್ ಬೀಯಿಂಗ್ ಸಪ್ಲೈಡಲ್ಲಿ ಎಷ್ಟು ಒಂದು ಬುಕ್ಸ್ಗಳ ಸಂಖ್ಯೆ ಇರ್ತದೋ ಅಷ್ಟನ್ನೇ ಇಲ್ಲಿ total books received in good ಕಂಡೀಷನ್ನಲ್ಲಿ ಕೂಡ ತೋರಿಸ್ತದೆ. ನಾವು ಇಲ್ಲಿ ನಮಗೇನಾದರೂ ಅಪ್ಡೇಟ್ ಮಾಡಬೇಕಾದ್ರೆ ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಅಪ್ಡೇಟನ್ನು ಕೂಡ ಮಾಡ್ಕೋಬೋದಾಗಿದೆ. ಟೇಬಲ್ನಲ್ಲಿ ನಾವು ಚೆಕ್ ಮಾಡಿಕೊಡ್ತಕ್ಕಂಥ ಅಂಶಗಳು ಮೊದಲಿಗೆ ಒಂದು ಟೈಟಲ್ಗಳು ಯಾವಿದೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಮೊದಲನೇ ಟೈಟಲ್ ಏನಿದೆ, ನಲಿಕಲಿ ಕನ್ನಡ ಪಾರ್ಟ್ 1 ಅಂತ ಏನಿದೆ, ಈ ಒಂದು ಟೈಟಲ್ಗೆ ಸಂಬಂಧಿಸಿದಂತೆ ನಾವು ಎಷ್ಟು ಪುಸ್ತಕಗಳ ಒಂದು ಇಂಡೆಂಟನ್ನು ಕೊಟ್ಟಿದ್ದೆವೋ ಅದನ್ನು ಇಲ್ಲಿ ನಾವು ಕ್ವಾಂಟಿಟಿ ಆಫ್ ಬುಕ್ಸ್ ರಿಕ್ವೆಸ್ಟೆಡ್ನಲ್ಲಿ ನಾವು ಚೆಕ್ ಮಾಡ್ಕೋಬೇಕು. Next total number of books being supplied, ಅಂದರೆ ನಾವು ಒಂದು ಇಂಡೆಂಟ್ ಕೊಟ್ಟಿದ್ದಕ್ಕೆ ಅವರು ಎಷ್ಟು ಸಪ್ಲೈ ಮಾಡ್ತಾ ಇದ್ದಾರೆ ಅದನ್ನು ಕೂಡ ಚೆಕ್ ಮಾಡ್ಕೋಬೇಕು. ಆಮೇಲೆ ಇಲ್ಲಿ total books received in good condition, good ಕಂಡೀಷನ್ನಲ್ಲಿ ನಾವು ಎಷ್ಟು ಪುಸ್ತಕಗಳನ್ನು ರಿಸೀವ್ ಮಾಡ್ಕೊಳ್ತಾ ಇದ್ದೀವಿ, ಈ ಒಂದು ಮೂರು ಕಾಲಮ್ಗಳನ್ನು ನಾವು ಇಲ್ಲಿ ಅಬ್ಸರ್ವ್ ಮಾಡಬೇಕು ಮತ್ತು ಚೆಕ್ ಮಾಡ್ಕೋಬೇಕು. ಕೊನೆಗೆ ಇಲ್ಲಿ ಸೇವ್ ಬಟನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ "This is the final submit, please verify before save" ಅಂತ ಕೇಳ್ತದೆ. ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. "Are you sure you want to save" ಅಂತ ಕೇಳಿದಾಗ ಓಕೆ ಕೊಡಬೇಕು. ಈಗ ಡೇಟಾಸ್ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಗ್ರೀನ್ ಕಲರ್ನಲ್ಲಿ ಬರ್ತದೆ. ಈಗ ನೆಕ್ಸ್ಟ್ ನಾವು ಇದೇ ರೀತಿ ಎರಡನೇ ತರಗತಿ ಒಂದು ಟೆಕ್ಸ್ಟ್ ಬುಕ್ ರಿಸೀವ್ ಮಾಡಿಕೊಳ್ಳಲು ಈ ಕ್ಲಾಸ್ 2 ಆಪ್ಷನ್ಸ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಿದಾಗ ನೆಕ್ಸ್ಟ್ ಇಂಟರ್ಫೇಸ್ ಪೇಜ್ನಲ್ಲಿ ನೋಡ್ಬೋದು, ರಿಸೀವ್ ಡೇಟ್ ಆಟೋಮೆಟಿಕ್ಕಾಗಿ ತೆಗೆದುಕೊಂಡಿದೆ. ಇಲ್ಲಿಯೂ ಕೂಡ ನಾವು ಈ ಒಂದು ಟೈಟಲ್ಗಳನ್ನು ಚೆಕ್ ಮಾಡ್ಕೋಬೇಕು ಮತ್ತು ಈ ಟೈಟಲ್ ವೈಸು ಸ್ಟ್ರೆಂಗ್ತ್ ಎಷ್ಟಿದೆ, ಆಮೇಲೆ ಅವರು ಬುಕ್ಸ್ಗಳನ್ನು ಎಷ್ಟು ಸಪ್ಲೈ ಮಾಡಿದ್ದಾರೆ ಮತ್ತು ಗುಡ್ ಕಂಡೀಷನ್ನಲ್ಲಿ ನಾವು ಎಷ್ಟು ಬುಕ್ಸ್ಗಳನ್ನು ರಿಸೀವ್ ಮಾಡ್ತಾ ಇದ್ದೀವಿ, ಇವನ್ನೆಲ್ಲ ಚೆಕ್ ಮಾಡಿಕೊಂಡು ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಓಕೆ ಅಂತ ಬರ್ತದೆ. ಓಕೆ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಈಗ ಡೇಟಾ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಬರ್ತದೆ. ಇದೇ ರೀತಿ ಇನ್ನುಳಿದ ತರಗತಿಗಳ ಒಂದು ಟೆಕ್ಸ್ಟ್ ಬುಕ್ಸನ್ನು ನಾವಿಲ್ಲಿ ರಿಸೀವ್ ಮಾಡ್ಕೋಬೇಕು. ನಾವು ಸ್ಟ್ಯಾಂಡರ್ಡ್ ವೈಸ್ ಟೆಕ್ಸ್ಟ್ ಬುಕ್ಗಳನ್ನೆಲ್ಲ ರಿಸೀವ್ ಮಾಡ್ಕೊಂಡಿದ್ದೇವೆ ಮತ್ತು ನಾವು ರಿಸೀವ್ ಮಾಡ್ಕೊಂಡ ನಂತರ ಟೆಕ್ಸ್ಟ್ ಬುಕ್ ರಿಸೀವ್ಡ್ ಇಲ್ಲಿ ಆ ಒಂದು ರಿಸೀವ್ ಮಾಡ್ಕೊಂಡಿರ್ತಕ್ಕಂಥ ಒಂದು ಟೆಕ್ಸ್ಟ್ ಬುಕ್ಗಳ ಸಂಖ್ಯೆಯನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ನೆಕ್ಸ್ಟ್ ಇಲ್ಲಿ ಕೊನೆಯ ಕಣಮಲ್ಲಿ ರಿಸೀವ್ಡ್ ಡೇಟ್ ಕೂಡ ನಾವು ನೋಡಬಹುದಾಗಿದೆ. ಎಲ್ಲ ತರಗತಿಗಳ ಟೆಕ್ಸ್ಟ್ ಬುಕ್ಗಳನ್ನು ರಿಸೀವ್ ಮಾಡಿಕೊಂಡ ಮೇಲೆ ಕೊನೆಗೆ ಫೈನಲ್ ಸಬ್ಮಿಟ್ ಬಟನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಿದಾಗ ಡೇಟಾ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರ್ತದೆ. ಓಕೆ ಬಟನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಈಗ ಜನ್ರೇಟ್ ಚಲನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಈ ಒಂದು ಟೆಕ್ಸ್ಟ್ ಬುಕ್ ರಿಸೀವ್ ಮಾಡಿಕೊಂಡಿರ್ತಕ್ಕಂಥ ಎಕ್ನಾಲಜ್ಮೆಂಟ್ ಜನ್ರೇಟ್ ಆಗ್ತದೆ. ನೋಡ್ಬೋದು, ಇಲ್ಲಿ "Acknowledgement for receipt of text books" download ಆಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದಾಗಿದೆ. ಸೊ ಇದಿಷ್ಟು ಏನಪ್ಪ ಅಂತ ಕೇಳಿದರೆ, 2024-25 ಈ ಒಂದು ಶೈಕ್ಷಣಿಕ ವರ್ಷಕ್ಕೆ STSನಲ್ಲಿ ನಮ್ಮ ಶಾಲಾ text book receive delivery challan ಹೇಗೆ ಟೆಕ್ಸ್ಟ್ ಬುಕ್ ರಿಸೀವ್ ಮಾಡ್ಕೋಬೇಕು ಮತ್ತು ಜನ್ರೇಟ್ ಚಲನ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ ಮತ್ತು ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.